ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಪ್ರೋ ಕಬಡ್ಡಿ ಸೀಸನ್ 11 ವೇಳಾಪಟ್ಟಿ ಪ್ರಕಟಗೊಂಡಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಪ್ರೋ ಕಬಡ್ಡಿಯ ಮ್ಯಾನೇಜ್ಮೆಂಟ್ ಅವರು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅಕ್ಟೋಬರ್ 18ನೇ ದಿನಾಂಕದಂದು ಪ್ರೋ ಕಬಡ್ಡಿ ಸೀಸನ್ 11 ಪ್ರಾರಂಭಗೊಳ್ಳಲಿದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಸ್ಕೆಡ್ಯೂಲ್ ಪ್ರಕಾರ ಮೊಟ್ಟ ಮೊದಲ ಪಂದ್ಯವನ್ನು ಯಾವಾಗ ಆಡ್ತಾರೆ, ಸಂಪೂರ್ಣ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಪ್ರೋ ಕಬಡ್ಡಿ ಅಪ್ಡೇಟ್ಸ್ಗಳು ನಿಮಗೆ ಬೇಕು ಅಂತ ಅನಿಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಬಹುದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಬುಲ್ಸ್ ತಂಡದ ಅಭಿಮಾನಿಗಳು ಪಂದ್ಯವನ್ನು ನೋಡೋದಕ್ಕೆ ಕಾಯಬೇಕಾಗಿಲ್ಲ. ಯಾಕಂದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಓಪನಿಂಗ್ ಪಂದ್ಯವನ್ನೇ ಆಡ್ತಾ ಇದೆ ಅಕ್ಟೋಬರ್ 18ನೇ ದಿನಾಂಕದಂದು ತೆಲುಗು ಟೈಟನ್ಸ್ ವಿರುದ್ಧ. ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟನ್ಸ್ ತಂಡಗಳು ಮೊಟ್ಟ ಮೊದಲ ಪಂದ್ಯವನ್ನು ಆಡಿದರೆ, ಎರಡನೆಯ ಪಂದ್ಯವನ್ನು ಆಡ್ತಾ ಇವೆ ದಬಂಗ್ ದೆಹಲಿ ಕೆಸಿ ಮತ್ತು you Mumba ತಂಡಗಳು. ಮೂರನೆಯ ಪಂದ್ಯವನ್ನು ಅಕ್ಟೋಬರ್ 19ನೇ ದಿನಾಂಕದಂದು ತೆಲುಗು ಟೈಟನ್ಸ್ ಮತ್ತು ತಮಿಳ್ ತಲೈವಾಸ್ ತಂಡಗಳು ಆಡಿದರೆ, ನಾಲ್ಕನೆಯ ಪಂದ್ಯವನ್ನು ಆಡ್ತಾ ಇವೆ ಪುಣೇರಿ ಪಲ್ಟನ್ಸ್ ಮತ್ತು ಹರಿಯಾಣ ಸ್ಟೀಲರ್ಸ್ ತಂಡಗಳು. ಅಕ್ಟೋಬರ್ 20ನೇ ದಿನಾಂಕದಂದು ಐದನೆಯ ಪಂದ್ಯವನ್ನು ಬೆಂಗಲ್ ವಾರಿಯರ್ಸ್ ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡಗಳು ಆಡಿದರೆ, ಆರನೆಯ ಪಂದ್ಯವನ್ನು ಆಡಲಿವೆ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ಗುಜರಾತ್ ಜೈಂಟ್ಸ್ ತಂಡಗಳು. ಇದು ಮೊದಲ ವಾರದ ಸ್ಕೆಡ್ಯೂಲ್ ಅಂತಲೇ ಹೇಳ್ಬೋದು. ಒಟ್ಟಾರೆ ಪ್ರೋ ಕಬಡ್ಡಿ ಸೀಸನ್ 11ನಲ್ಲಿ 132 ಪಂದ್ಯಗಳು ನಡೆಯಲಿವೆ. ಇದು ಕೇವಲ ಒಂದು ವಾರದ ಸ್ಕೆಡ್ಯೂಲ್ ಅಂತಲೇ ಹೇಳ್ಬೋದು. ನಿಮಗೆ ಸಂಪೂರ್ಣ ಸ್ಕೆಡ್ಯೂಲ್ ಬೇಕು ಅಂದರೆ ಪ್ರೋ ಕಬಡ್ಡಿ ಅಫಿಷಿಯಲ್ ಪೇಜ್ನಲ್ಲಿ ಸಿಗುತ್ತೆ, ಒಮ್ಮೆ ಚೆಕ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.